ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ. So welcome back Smiley farming 24. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತಿದ್ದಾರೆ, ನನ್ನ ತೋಟದಲ್ಲಿ ನಾನೊಂದು ಗಿಡ ಬೆಳೆದಿದ್ದೀನಿ, ಆ ಗಿಡದ ಪರಿಚಯ ಮಾಡ್ಕೊಡ್ತೀನಿ. ತುಂಬ ಜನಕ್ಕೆ ಇದು ಪರಿಚಯ ಇದೆ, ಯಾರೆಲ್ಲ ತೋಟ ಮಾಡಿರ್ತೀರಾ ಅವ್ರಿಗೆಲ್ಲ ಇದು ಪರಿಚಯ ಇರುತ್ತೆ, ಹಾಕೊಂಡಿರ್ತೀರಾ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ಅಡುಗೆ ಮಾಡ್ತೀರಾ, ಅಡುಗೆ ಮಾಡೋರು ಬಳಸ್ತಾರೆ ಇದನ್ನು, ಈ ಎಲೆನ, ಈ ಮಸಾಲೆ ಎಲೆನ. ಸೊ ಇದು ಆ ಥರ ಮಮ್ಮಿ ಇವಾಗ ಚಕ್ಕೆದು ಬರುತ್ತಲ್ಲ ಎಲೆ, ಆ ಥರದಲ್ಲ. ಈ ಒಂದು ಗಿಡದಲ್ಲಿ ಎಲ್ಲ ರೀತಿಯ, ಯಾವ ರೀತಿ ಅಂದರೆ ಚಕ್ಕೆ, ಲವಂಗ, ಮೆಣಸು ಮತ್ತು ಇನ್ನೂ ಯಾವ್ದು ನಾಲ್ಕೈದು ಥರ ಫ್ಲೇವರು ಮಿಕ್ಸೆಡ್ ಆಗಿರುತ್ತೆ ಈ ಗಿಡದಲ್ಲಿ, ಇದೊಂದೇ ಒಂದು ಗಿಡದಲ್ಲಿ. ಸೊ ಈ ಥರದ ಒಂದು ಗಿಡನ ನಿಮ್ಮ ಹಿತ್ಲಲ್ಲೋ ಇಲ್ಲ ನಿಮ್ಮ ಮನೆ ಹತ್ರ ಜಾಗ ಇರುತ್ತವೋ, ಹಾಗೆಯೇ ಎಲ್ಲರ ತೋಟದ ಜಾಗ ಇತ್ತು ಅಂದರೆ ಒಂದೇ ಒಂದು ಗಿಡ ಹಾಕೊಳ್ಳಿ ಸಾಕು. ಏನಕ್ಕೆ ಅಂದರೆ ನೀವು ಹೋಗ್ಬಿಟ್ಟು ಮಸಾಲೆ ಎಲೆಗೆ ಬಾತ್ಕಾಕೋ ಎಲೆ ತಗೊಂಬನೆ ಅಂತ ತಗೊಬರ್ತ್ಕೊಂಡು ತಪ್ಪುತ್ತೆ. 10 ರೂಪಾಯಿ ಕೊಟ್ಬಿಟ್ಟು ತಗೊಂಬರ್ತೀರಾ. ಅದ್ರ ನಿಮ್ಮ ಹತ್ರ ಇದ್ದರೆ ಫ್ರೆಶ್ ಆಗಿ ಹಸಿದಾರ ಹಾಕ್ಬೋದು, ಒಣಗಿಸ್ಬಿಟ್ರೆ ಹಾಕ್ಬೋದು. ಬನ್ನಿ ಆ ಗಿಡ ತೋರಿಸ್ತೀನಿ ಯಾವುದಂತ ನೋಡಿ. ಕಾಣಿಸ್ತಿದ್ಯಾ ಹಿಂದೆ? ಕಾಣಿಸ್ತಿದ್ಯಾ? ಇದೇ ಆ ಗಿಡ. ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ನೋಡಿ. ಇದೇ ಆ ಗಿಡ ಯಾವ ರೀತಿ ಇದೆ ನೋಡಿ. ಆಲ್ ಸ್ಪೈಸ್ ಅಂತ ಇದ್ರ ಹೆಸರು. ಈ ಗಿಡ ಯಾವ ರೀತಿ ಇದೆ ಅಂದರೆ ನೋಡಿ, ಇದನ್ನ ಒಂದೊಂದು ಸತಿ ಏನು ಮಾಡ್ತಾರೆ ಅಂದರೆ ಆ ಲವಂಗ ಗಿಡ ಅಂತ ಏಮರಿಸ್ತಾರೆ, ಬಟ್ ಲವಂಗ ಗಿಡ ಅಲ್ಲ ಇದು, ಇದೊಂಥರ ಆಲ್ ಸ್ಪೈಸು, ಲವಂಗ ಫ್ಲೇವರ್ ಕೂಡ ಇದೆ. ತುಂಬ ಯೂಸ್ಫುಲ್ಲು ಬಾತ್ಗೆ ಹಾಕೋದಾಗಲಿ, ಈ ಮಟನ್ ಸಾಂಬಾರು ಮಾಡಿದಾಗಲಿ, ಇಲ್ಲ ಚಿಕನ್ ಸಾಂಬಾರು ಮಾಡಿದಾಗಲಿ, ಅದಕ್ಕೆಲ್ಲ ಮಸಾಲೆ ಎಲೆ ಹಾಕ್ತಿರಲ್ಲ. ಸೊ ಬಿರಿಯಾನಿಗಾಗಲಿ, ಬಿರಿಯಾನಿ ಎಲೆ ಅಂತ ಇದೆಲ್ಲ ಯೂಸ್ ಮಾಡ್ಕೋಬೋದು. ಎಲ್ಲ ಫ್ಲೇವರ್ ಇದೆ ಮಾತ್ರ. ಟೇಸ್ಟ್ ಒಳ್ಳೆ ಸಖತ್ತಾಗಿದೆ ಇದ್ರದ್ದು ಸ್ಮೆಲ್ ಮಾತ್ರ ತುಂಬ ನೋಡ್ತಿರ್ಬೋದು ಸಖತ್ತಾಗೈತೆ. ಸೇಮು ಈ ಮಸಾಲೆ ಎಲ್ಲ ಆಡಿಸ್ದಾಗ ಬರುತ್ತಲ್ಲ ಸ್ಮೆಲ್ಲು, ಎಲ್ಲ ಥರ ಮಸಾಲೆ ಹಾಕ್ಬಿಟ್ಟು ಆ ಥರ ಸ್ಮೆಲ್ ಬರ್ತಿದೆ. ನೀವೊಂದು ಗಿಡ ಇಟ್ಕೊಂಡ್ರೆ ಒಳ್ಳೇದಂತ ಅನ್ಕೋತೀನಿ. ಸೊ ನೋಡಿ ಎಷ್ಟು ಗಿಡ ಎಷ್ಟು ದೊಡ್ಡದಾಗಿದೆ ಅಂತ. ಇದು ಎಲ್ಲನೂ ಕೂಡ ಮಾರ್ಬೋದು, ಒಣಗಿಸ್ಬಿಟ್ಟು 10 ರೂಪಾಯಿ 4 ಹಂಗೆ ಮಾರ್ಬೋದು, ಹತ್ರ ಎಷ್ಟಾರು ಸರಿ. ಇಲ್ಲಿ ನಮ್ಮ ತೋಟದಲ್ಲಿ ಇದೆ, ಬಟ್ ನಾವು ಮಾರ್ತಿಲ್ಲ. ಸಖತ್ ಸ್ಮೆಲ್ ಇದೆ ಮಾತ್ರ, ಚೆನ್ನಾಗಿದೆ. ಇದಕ್ಕೆ ಇನ್ನೊಂದು ಹೆಸರು ಸ್ವರ್ಣ ಸುಗಂಧ ಅಂತ ಹೆಸರು ಬರುತ್ತೆ. ಸೊ ಇದು ಎಷ್ಟು ಜನ ಗೊತ್ತಿತ್ತು ಅಂತ ಗೊತ್ತಿಲ್ಲ, ಗೊತ್ತಿರೋ ಕಮೆಂಟ್ ಮಾಡಿ, ಗೊತ್ತಿಲ್ಲದವ್ರು ನೋಡಿಕೊಂಡು ತಂದೆ ಒಂದು ಗಿಡ ಹಾಕೊಳ್ಳಿ ನಿಮ್ಮ ತೋಟದಲ್ಲೋ ಇಲ್ಲ ಹಿತ್ತಲೋ.